ನ್ಯಾಚುರಲ್ ಆಗಿದೆ. ಆ, ಮನೆಯಲ್ಲಿ ಊಟ ಮಾಡ್ದಂಗೆ ಅನಿಸ್ತಾ ಇದೆ. ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
ಹಾ.
ತಮಗೆಲ್ಲ
ಊಟ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, ಮನೆ ಊಟನೇ ಥರ ಇದೆ.
ಮನೆ ಊಟದ ಥರ ಇದೆ.
ಹಾ.
Purely South Indian.
Hi ಬಂಧುಗಳೇ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಬೊಂಬಾಟಾಗಿದ್ದೀನಿ, ನೀವು ಬೊಂಬಾಟಾಗಿದ್ದೀರಾ ಅಂತ ತಿಳ್ಕೊಂಡಿರ್ತೀನಿ. ನಾನು ಇವತ್ತು ಬನಶಂಕರಿ ಥರ್ಡ್ ಸ್ಟೇಜ್ ಶ್ರೀನಿವಾಸ ನಗರದಲ್ಲಿದ್ದೀನಿ. ಏನಪ್ಪ ಇಲ್ಲಿ ಅಂದ್ರೆ Bhats Kitchen. Bhats Kitchen ಅಂತ ಭಟ್ಟರ ಭೋಜನ ಅಂತ ಬಹಳ ಫೇಮಸ್ ಆಗಿದೆ. ಇಲ್ಲಿ ಬಾಳೆ ಎಲೆಯಲ್ಲಿ ಮಲೆನಾಡು ಶೈಲಿಯ ಆ, ಬಾಳೆ ಎಲೆ ಊಟ ಸಿಗುತ್ತೆ. ಅದೇ ರೀತಿ ಸ್ಪೆಷಲ್ ಊಟನೂ ಇರುತ್ತೆ. ಬನ್ನಿ, ಹೋಟೆಲ್ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಾನು ಮಾಹಿತಿಯನ್ನು ಕೊಡ್ತೀನಿ. ಸರ್, ಇವತ್ತು ಸೋಮವಾರ, ಆ, ಊಟಕ್ಕೆ ಏನೇನು ಮಾಡಿದ್ರೆ ಸ್ವಲ್ಪ ಹೇಳ್ಬಿಡಿ ಸರ್ ಅದು.
ಖಂಡಿತ ಖಂಡಿತ.
ಹಾ ಹಾ ಮಂಗಳೂರು ಮಂಗಳೂರು ಸೌತೆ.
ಸಾಂಬಾರು ಅಂದ್ರೆ ಮಂಗಳೂರು ಸೌತೆ ಅಂತ ಇವತ್ತಿನ ಮಂಗ್- ಮಂಗಳೂರು ಸೌತೆ, ಈ ಮಂಗಳೂರು ಸೌತೆಕಾಯಿ ಅಂತಾರಲ್ಲ, ಅದರದ್ದು ಹುಳಿ ಮಾಡಿದ್ದೀವಿ ಸಾಂಬಾರು.
ಸರಿ ಸರಿ ಸರ್. ಹುಳಿ ಮಾಡಿದ್ರ? ಹಾ.
ಇದು ರಸಂ ಅಂತ.
ರಸಂ, ಹಾ.
ರಸಂ ಅಂತ ಹೇಳಿದ್ರೆ ಸಾರು ಅಂತಾರೆ, ರಸಂ ಅಂತಾರೆ.
ಹಾ ಹಾ
ಅದು ಮೆಡ್ರಾಸು ಅಂತ ಕಾಳುಮೆಣಸು ಹಾಕಿ ಮಾಡೋದು, ಸೋಮವಾರ ಸ್ಪೆಷಲ್ ಆಯ್ತಾ.
ಹೌದು, ಸೋಮವಾರ ಸ್ಪೆಷಲ್ ಇದು. ಹಾ, ಸರಿ ಸರ್. ಇದು ಸರ್?
ಇದು ಕಾಳು, ನಿಮ್ಗೆಲ್ಲ ಮಿಕ್ಸಿಂಗ್ ಕಾಳು ಅಂತಲೇ ಹಾಕ್ತೇವೆ.
ಹಾ, ಚಪಾತಿಗ?
ಚಪಾತಿ ಸಾಗುವುದು.
ಹಾ, ಸಾಗು ಎಲ್ಲ ಕಾಳು ಮಿಕ್ಸ್ ಇದೆಯಲ್ಲ?
ಹೌದು, ಎಲ್ಲ ಕಾಳು ಮಿಕ್ಸ್ ಇರುತ್ತೆ, ಚೆನ್ನಾಗಿರುತ್ತೆ.
ಸರಿ.
ಕೆಲವು ಕಾಳು ಆ, ಅಂದ್ರೆ ಧಾನ್ಯಗಳು ಬರ್ತವೆ, ಧಾನ್ಯದಿಂದ ಮಾಡುವಂಥದ್ದು ಹಾಗೆ.
ಹಾ ಹಾ ಹಾ, ಸರಿ ಸರ್. ಇದು ಸರ್?
ಇದು ಇವತ್ತು ನಿಮಗೆ ಪಾಯಸ, ಇದು ಗೋಧಿ ಕಡಿ ಅಂತ.
ಹಾ ಹಾ ಗೋಧಿ ಕಡಿ ಅಂತ. ಹಾ, ನಿಮ್ ಕಡೆ ಎಲ್ಲ ಫೇಮಸ್ ಇದೆ ಅದು.
ಹೌದು, ಈ ಗೋಧಿಯನ್ನು ನುಚ್ಚು ಅಂತ ಬರುತ್ತೆ. ಎಸ್ ಎಸ್, ಆ ನುಚ್ಚಿನಿಂದ ಮಾಡುವಂತಹದ್ದು ಗೋಧಿ ಕಡಿ ಅಂತ ಫೇಮಸ್ ಆಗಿರುತ್ತೆ.
ಹೌದು ಹೌದು. ಸರಿ ಸರ್, ಸರಿ ಸರಿ. ಆಮೇಲೆ ಇದು ಸರ್? ಇದು
ಇದು ಇವತ್ತು ವಾಂಗಿಬಾತು, ಅಂದ್ರೆ ಬದನೆಕಾಯಿ ಮಸಾಲೆ ಹಾಕಿ ಮಾಡುವಂತಹದ್ದು.
ಹಾ ಹಾ ಚೇಂಜ್ ಆಗ್ತಾ ಇರತ್ತೆ ದಿನ ಪ್ರತಿದಿನ ಚೇಂಜ್ ಆಗ್ತದೆ.
ಬಟಾಣಿ ದಿನ ಪ್ರತಿದಿನ ಚೇಂಜ್ ಆಗುತ್ತೆ. ಇವತ್ತು ವಾಂಗಿಬಾತ್ ಅಂತ ತಂಬುಳಿ ಅಂದ್ರೆ ಮೊಸರು ಹಾಕಿ ಮಾಡುವಂತಹದ್ದು.
ಓ, ತಂಬುಳಿ. ಹಾ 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 ಹಾ
ಇದಕ್ಕೆ ಒಂದು ಪೇಸ್ಟ್ ಮಾಡ್ತೇವೆ. ಪೇಸ್ಟ್ ಅಂತ ಹೇಳಿದ್ರೆ ಇವತ್ತು ಪಾಲಕ್ಕಿಂದ ಮಾಡಿ, ಹಾ, ನಾಳೆ ಕರಿಬೇವು ಮಾಡ್ತೇವೆ, ನಾಡ್ದು ಆ, ಈರುಳ್ಳಿ ಹೂವಿಂದ ಮಾಡ್ತೇವೆ.
ಪಾಲಕಿಂದ. ಹಾ, ಸರಿ ಸರಿ.
ಹಾಗೆ ತುಂಬಾ ವೆರೈಟಿಯಲ್ಲಿ ಮಾಡ್ಲಿಕ್ಕೆ ಆಗತ್ತೆ.
ವೆರೈಟಿ ಮಾಡಿ
ಆ ರೀತಿಯಲ್ಲಿ ಇವತ್ತು ಪಾಲಕ ತಂಬುಳಿ ಇದು.
ತಂಬುಳಿ.
ಇದು ತಂಬುಳಿ ಅಂತ ಹೇಳ್ತಾರೆ, ಒಗ್ಗರಣೆ ಹಾಕಿ ಮಾಡುವಂಥದ್ದು.
ಓಕೆ ಸರಿ.
ಹಾಗೆ ಇದು ಅಪ್ಪೆ ಸಾರು ಅಂತ ನಾನು ಆವಾಗ ಹೇಳಿದ್ನಲ್ಲ, ಮಾವಿನಕಾಯಲ್ಲಿ ಮಾಡುವಂತಹದ್ದು.
ಹಾ, ಅಪ್ಪೆ ಸಾರು.
ಇದು ಅಪ್ಪೆ ಸಾರು ಅಂತ. ಇದಕ್ಕೆ ಒಗ್ಗರಣೆ ಎಲ್ಲ ಹಾಕಿ ಮಾಡ್ತೇವೆ.
ಮಾವಿನಕಾಯಿ ಹಾಕಿದ್ರೆ ಇಲ್ಲ ಸರಿ, ಮಾವಿನಕಾಯಿದಲ್ವಲ್ಲ, ಮಾಮೂಲಲ್ಲ?
ಮಾಮೂಲು ಮಾವಿನಕಾಯಿದು ಮಾಡುವುದು, ಅಪ್ಪೆ ಅಪ್ಪೆ ಮಾವಿನಕಾಯಿ ಅಂತ.
ಅಪ್ಪೆ ಮಾವಿನಕಾಯ್ದು.
ಹಾ, ಅದ್ರದ್ದು ಒಗ್ಗರಣೆ ಹಾಕಿ ಅದನ್ನ ಪೇಸ್ಟ್ ಮಾಡಿ ಮಾಡುವಂಥದ್ದು.
ಹಾಂ ಹಾಂ ಸರಿ, ಅಪ್ಪೆ ಸಾರು ಅಂತ ಹೇಳ್ತಾರೆ.
ಇದಕ್ಕೆ ಅಪ್ಪೆ ಸಾರು ಅಂತ ಹೇಳ್ತಾರೆ. ಹೌದು.
ಸರಿ.
ಹಾಗೆ ಇವತ್ತಿನ ಕುಸುಂಬ್ರಿ, ಇವತ್ತು ಆ, ಬೇಳೆ, ಆಮೇಲೆ ಕಡಲೆಬೇಳೆ, ಇದು ಮಿಕ್ಸಿಂಗ್ ಅಂತ.
ಕೋಸಂಬರಿ. ಹಾಂ ಹಾಂ ಸೌತೆಕಾಯಿ ಎಲ್ಲ ಮಿಕ್ಸ್
ನಾಳೆಗೆ ನಾವು ಇದನ್ನ ಇನ್ನೊಂದು ವೆರೈಟಿ ಮಾಡ್ತೇವೆ.
ಬೇರೆ ಮಾಡ್ತಾರಲ್ಲ. ಹಾಂ, ಹೌದಾ?
ಹೌದು, ಕಾರ್ನ್ ಹಾಕಿ ಮಾಡ್ತೇವೆ. ನೆಕ್ಸ್ಟ್ ದಾಳಿಂಬೆ ಹಾಕಿ ಮಾಡ್ತೇವೆ.
ಸರಿ.
ಇನ್ನೊಂದು ದಿವಸ ಪೈನಾಪಲ್ ಹಾಕಿ ಮಾಡ್ತೇವೆ.
ಓ, ಎಲ್ಲ ವೆರೈಟಿ ವೆರೈಟಿ.
ಆ, ಶೇಂಗಾ ಹಾಕಿ ಮಾಡ್ತೇವೆ.
ಶೇಂಗಾ ಹಾಕಿ ಮಾಡ್ತೀರಾ?
ಶೇಂಗಾ ಹಾಕಿ ಮಾಡ್ತೇವೆ.
ಹಾ, ಎಲ್ಲಾ ರೀತಿ ಚೇಂಜಸ್ ಇದೆ.
ಎಲ್ಲ ಎಲ್ಲ ರೀತಿಯಲ್ಲೂ ಒಂದು.
ಹೇಳಿದ್ರಲ್ಲ, ಏಳು ದಿನಕ್ಕೂ ಏಳು ತರ ಸಾಂಬಾರು ಇರುತ್ತೆ, ರೈಸ್ ಇರುತ್ತೆ, ಆಮೇಲೆ ಪಲ್ಯಗಳು ಈ ತರ ಎಲ್ಲ ಇರುತ್ತೆ ಅಂತ.
ಎಸ್ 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 ಖಂಡಿತ. ಆ, ಹಾಗೆ ಇದು ಪಲ್ಯ. ಇದರಲ್ಲಿ ನಾವು ಇವತ್ತು ಆ, ನವಿಲು ಕೋಸಿನ ಪಲ್ಯ ಮಾಡಿದ್ದೇವೆ.
ಹಾ, ಪಲ್ಯ ಮಾಡಿದ್ರ ಕೋಸಿಂದ.
ಹಾ, ನಾಳೆಗೆ ಈಗ ಇನ್ನೊಂದು ವೆರೈಟಿ ಇರ್ತದೆ, ಮಿಕ್ಸ್ ವೆಜ್ ಇರ್ತದೆ, ಕ್ಯಾಬೇಜ್ ಇರ್ತದೆ, ಬೀಟ್ರೋಟ್ ಇರ್ತದೆ.
ಹಾ ಹಾ ಕ್ಯಾಬೇಜ್. ಹಾ ಹಾ
ಏಳು ದಿವಸಕ್ಕೆ ಏಳು ತರಕಾರಿಯನ್ನು ಹಾಕಿ. ಈಗ ಇವತ್ತು ಕೆಲವ್ರಿಗೆ ಇದು ಇಷ್ಟ ಆಗತ್ತೆ, ಕೆಲವ್ರಿಗೆ ಇಷ್ಟ ಇರಲ್ಲ. ನೆಕ್ಸ್ಟ್ ಡೇ ತಗೋತಾರೆ, ಅವ್ರಿಗೆ ಇಷ್ಟವಾದಲ್ಲಿ ಬಂದಿರುತ್ತೆ.
ಹೌದು, ಕರೆಕ್ಟ್.
ಆ ರೀತಿಯಲ್ಲಿ ಒಂದೇ ಐಟಮ್ ಇರಬಾರ್ದು, ವೆರೈಟಿಯನ್ನು ಮಾಡುವಂತದ್ದು.
ಚೇಂಜಸ್ ಇರುತ್ತೆ, ಒಂದಿನ ಚೇಂಜಸ್.
ಚಪಾತಿಯನ್ನು ನಾವೇ ಮಾಡುವಂತದ್ದು.
ಹಾ
ನಾವು ಯಾವುದೇ ರೆಡಿಮೇಡ್ ತರಿಸುದಿಲ್ಲ. ಏ, ಹೊರಗಡೆಯಿಂದ ಯಾವುದೇ ಮಿಷನ್ ಮಾಡಿದ ಚಪಾತಿಗಳು ಹೌದು ಮಾಡುವಂತ ವೆರೈಟಿಗಳು.
ಹಾ, ಇಲ್ಲೇ ಕಾಣಿಸ್ತಾ ಇದೆಯಲ್ಲ ಸರ್. ಹೌದು. ಹಾ ಹಾ
ದಿನಾ ನಾವು ಚಪಾತಿಗಳನ್ನು ನಾವೇ ಇಲ್ಲಿ ಖುದ್ದಾಗಿ ಬಿಸಿ ಬಿಸಿ ಚಪಾತಿ ಕೊಡುವಂತದ್ದು ನಾವೇ ಮಾಡಿ ಕೊಡ್ತೇವೆ.
ಬಿಸಿ ಬಿಸಿ ನೀವೇ ಮಾಡ್ತೀರಾ?
ಅಂದ್ರೆ ಎಲ್ಲಾ ಹೊತ್ತಿಗೆ ಬಿಸಿ ಇರುತ್ತೆ ಅಂತ ಹೇಳಕ್ಕಾಗಲ್ಲ.
ಇಲ್ಲ, ಒಂದೊಂದು
ಮಾಡುವ ಟೈಮಲ್ಲಿ ಸಿಕ್ಕೊಟ್ಟಾಗೆಲ್ಲ ಬಿಸಿ ಇರ್ತದೆ. ಇನ್ನು ಸಂಜೆ ಒಂದು ಆರು ಗಂಟೆವರೆಗೆ ಮಾಡ್ತೇವೆ. ಆಮೇಲೆ ಒಂಬತ್ತು ಗಂಟೆ ಹತ್ತು ಗಂಟೆವರೆಗೆ ಕೊಡುವ ಚಪಾತಿಗಳು ಸ್ವಲ್ಪ ಚೆನ್ನ ತಣ್ಣಗಾಗಿರುತ್ತೆ, ಹಾಟ್ ಕೇಸಲ್ಲಿ ಇಟ್ಟಿರ್ತೇವೆ. ಒಟ್ಟು ಫ್ರೆಶ್ ಚಪಾತಿ ನಾವೇ ಮಾಡಿದ ನಮ್ಮ ಮೇಕಿಂಗ್ಗೆ ಎಲ್ಲಾ ಐಟಮ್ಗಳನ್ನು ನಾವೇ ಖುದ್ದಾಗಿ ಮಾಡುವ.
ಕರೆಕ್ಟ್. ಇವಾಗ ಇಲ್ಲೇ ತಯಾರಿ ಖುದ್ದಾಗಿ ಮಾಡಿ.
ನಾವು ಕಿಚನ್ನು ಬೇರೆ ಕಡೆ ಇಟ್ಟಿದ್ದೇವೆ, ಅದನ್ನು ಇಲ್ಲಿ ವ್ಯವಸ್ಥೆ ಬೇಡ, ಸಪರೇಟ್ ಆಗಿಲ್ಲ ಅಂದ್ರೆ ಬೇರೆ ಕಡೆ ಮಾಡಿ ತರೋದು.
ಹಾ, ನೀವೇನು ಎಮರ್ಜೆನ್ಸಿ ಏನಾದ್ರು ತಗೊಂಡ್ಬಿಟ್ಟು ಅದು ಮಾಡ್ಬೋದು.
ಏನೇನ್ ಬೇಕೋ ಇಲ್ಲಿ ಮಾಡೋದು.
ಬಿಸಿ ಮಾಡ್ಕೊಳ್ಳೋದಕ್ಕೆ ಅದಕ್ಕೆ ಎಲ್ಲ ಕೆಲವೆಲ್ಲ ಇದು ಇಟ್ಕೊಂಡಿದ್ದೀರಾ ಸರ್.
ಹೌದು, ಬಿಸಿ ಮಾಡ್ಲಿಕ್ಕೆ, ರೈಸ್ ಮಾಡ್ಲಿಕ್ಕೆ ಎಮರ್ಜೆನ್ಸಿ ಮಾತ್ರ.
ಹಾ, ಎಮರ್ಜೆನ್ಸಿಗೆ. ಹಾ,
ಅಡಿಗೆಗೆ ಅಂತ ನಾವು ಬೇರೆ ಕಿಚನ್ ಇಟ್ಕೊಂಡಿದ್ದೇವೆ, ಅಲ್ಲೆಲ್ಲ ಕ್ಲೀನ್ ಮೇಂಟೈನ್ ಮಾಡ್ಬೇಕು.
ಹೌದು ಹೌದು.
ಹೋಟ್ಲಲ್ಲಿ ಅಂದ್ರೆ ಕಷ್ಟ ಆಗ್ತದೆ, ಹಾಗೆ ಆ ರೀತಿಯಲ್ಲಿ ಬೇರೆ ಕಡೆ ಇಟ್ಟಿದ್ದೇವೆ. ಈಗ ಸ್ಪೆಷಲ್ ಮೀಲ್ಸಿಗೆ ಕೊಡುವಂತ ಬಜ್ಜಿ ಇದು.
ಹಾ,
ಇವತ್ತು ನಮ್ದು ಹೀರೆಕಾಯಿ ಬಜ್ಜಿ ಮಾಡಿದ್ದೇವೆ.
ಸರಿ ಸರ್.
ನಾಳೆಗೆ ಬೋಂಡ ಮಾಡ್ತೇವೆ.
ಹಾ,
ನೆಕ್ಸ್ಟ್ ಡೇ ಮತ್ತೆ ವೆಜಿಟೇಬಲ್ ಬೋಂಡ ಅಂತ ಇರ್ತದೆ. ಆಮೇಲೆ ಚಟ್ಟಂಬಡೆ ಮಸಾಲೆ ವಡೆ ಅಂತ ಮಾಡ್ತೇವೆ, ಪಕೋಡ ಅಂತ ಮಾಡ್ತೇವೆ. ಹಾಗೆ ಏಳು ದಿವಸಕ್ಕೆ ಏಳು ವೆರೈಟಿಗಳು, ಅದು ಏಳು ದಿವಸಕ್ಕೆ ಏಳು ಹಾಗೆ
ಅದು ಚೇಂಜ್, ಏಳು ದಿವಸಕ್ಕೆ ಏಳು ದಿವಸ ಚೇಂಜ್. ಓಕೆ ಸರ್, ಅದು ಸ್ಪೆಷಲ್ ಊಟ ಪ್ಲಸ್ ಮಾಮೂಲು ಊಟಕ್ಕೆ ಎರಡಕ್ಕೂ ಕೊಡ್ತೀರಲ್ಲ?
ಕೊಡ್ತೇವೆ. ಆಮೇಲೆ ನೀವು ಸಿಂಗಲ್ ಬೇರೆ ಕಸ್ಟಮರ್ ಕೇಳಿದ್ರೆ ಅದಕ್ಕೂ ಕೊಡ್ತೇವೆ.
ಹೇಳೋದಲ್ಲ, ಅದಕ್ಕೊಂದು ಉಪ್ಪು, ಒಂದು ಮೆಣಸಿನ್ಕಾಯಿ, ಇದರಿಂದ ಉಪ್ಪಿನಕಾಯಿ ಆದ್ರೂ ಕೊಡ್ತೀವಿ ಅಂತ.
ಎಸ್, ಒಂದು ಈಗ ನೀವು ನಾಳೆ ಬಂದು ಈಗ ಒಂದು ಬಜ್ಜಿ ನನಗೆ ಬೇಕಂತ ಹೇಳಿದ್ರೆ ಆ ಬಜ್ಜಿಯನ್ನು ನಾವು ಕವರಿಗೆ ಹಾಕಿ ಕೊಡ್ತೇವೆ.
ಹಾ ಹಾ, ಕೊಡ್ತೀರಾ?
ಹೌದು, ಯಾಕೆ ಒಂದ್ ಸಿಂಗಲ್ ಕೊಡುದಿಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಮನೇಲಿ ಒಬ್ಬರೇ ಬಂದಿದ್ದಾರೆ, ಒಂದೇ ಸಾಕು, ರೈಟ್. ನೀವು ಒಂದು ಪ್ಲೇಟೇ ತಗೊಳ್ಬೇಕಂತಿಲ್ಲ, ಹಾಗೆ ಎಲ್ಲಾ ರೀತಿಯಲ್ಲಿ ಕೊಡ್ತೇವೆ.
ಇಲ್ಲ, ಹೌದು ಹೌದು, ಸರಿ.
ಆಮೇಲೆ ಪಾಪಡ, ಇದು ಅಕ್ಕಿ ಹಪ್ಪಳ ಅಂತ, ಇದು ಗೌರಿಬಿದನೂರಲ್ಲಿ ಒಬ್ರು ತಯಾರು ಮಾಡ್ತಾರೆ.
ಹಾ, ಎಲ್ಲಿ ಸರ್?
ಅಲ್ಲಿಂದ ಗೌರಿಬಿದನೂರು ಅಲ್ಲಿಂದ ಬರ್ತದೆ.
ಗೌರಿಬಿದನೂರು. ಹ್ಞೂ, ಅಲ್ಲಿಂದ ತರಿಸ್ತೀರಾ?
ನಾವು ಬೇರೆ ಎಲ್ಲೂ ಇಲ್ಲ, ಲೋಕಲ್ ಯಾವ್ದು ತರಿಸೋದಿಲ್ಲ.
ನಿಮಗೆ ಗೊತ್ತಿರೋ ಕಡೆಯಿಂದಾನೆ.
ಎಸ್, ಅವರು ಮನೆಯಲ್ಲಿ ಮಾಡುವಂತದ್ದು, ಅವ್ರ ಕೈಯಲ್ಲಿ ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ, ಜನರಿಗೂ ಇಷ್ಟ ಆಯ್ತು. ಮೊದಲು ಉದ್ದಿನ ಹಪ್ಪಳ ಅದು ಇದು ಮಾಡ್ತಿದ್ವಿ, ಈಗ ಅಕ್ಕಿ ಹಪ್ಪಳ. ಇದನ್ನು ಒಂದು ಹಪ್ಪಳ ಕೇಳಿದ್ರು ಕೊಡ್ತೇವೆ, ಫೈವ್ ರುಪೀಸ್ ಚಾರ್ಜ್ ಮಾಡ್ತೇವೆ.
ಹೌದು. ಹಾ, ನೋಡಿ ಹಂಗೆ ಏನು ಇಲ್ಲ ಅಂತ ಹೇಳಲ್ಲ ಎಲ್ಲ.
ಹಾಗೆ ಇಲ್ಲ ಅಂತಿಲ್ಲ. ಹಾಗೆ
ವೈಟ್ ರೈಸ್ ಇದು. ಓಕೆ. ಭಟ್ಟರ ಭೋಜನ, ಮಲೆನಾಡು ಶೈಲಿ, ಬ್ರಾಹ್ಮಣ ಶೈಲಿ ಊಟ ಅಲ್ವಾ ಸರ್?
ಅಂದ್ರೆ ನಮ್ಮಲ್ಲಿ ಸೆವೆನ್ ಇಯರ್ಸ್ ಇಂದ ಒಬ್ರು ಭಟ್ರು ಮಲೆನಾಡಿನವರೇ.
ಹೌದಾ? ಹಾ ಹಾ ಹಾ.
ಹೌದು, ಅಂದ್ರೆ ಹವಿಕಾ ಅವರು. ಅವರು ಊರು ಅಂದ್ರೆ ಅನ್ನಪೂರ್ಣೇಶ್ವರಿ, ಅನ್ನ ಅಲ್ಲಿ ಹೊರನಾಡು, ಹೊರನಾಡು ಅಲ್ಲಿ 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 ಅವರನ್ನೇ ನಾವು ಕರ್ಸಿದ್ದೀವಿ.
ಅನ್ನಪೂರ್ಣೇಶ್ವರಿ, ನಮ್ಮ ಅನ್ನಪೂರ್ಣೇಶ್ವರಿ ದೇವಿ ಊರು. ಹಾ, ತಾಯಿ. ಹಾ ಹಾ
ಇವತ್ತಿಗೆ ಸೆವೆನ್ ಇಯರ್ಸ್ ಇಂದ ಅವರೇ ಮಾಡ್ತಾ ಇರೋದು, ಅವ್ರದ್ದೊಂದೇ ಕೈ ಅಲ್ಲಿ ಅವರೇ.
ಹಾ. ಓ, ಆ ಕ್ಷೇತ್ರ, ಆ ಗ್ರಾಮದವ್ರು ಅಲ್ಲಿಯವರಾ? ಹಾ ಹಾ
ಆದ್ರಿಂದ ಅದ್ರದ್ದು ಶೈಲಿ ಅವ್ರಿಗೆ ಗೊತ್ತು.
ಹಾ
ಎರಡನೇದಾಗಿ ಅವ್ರ ಕೈಗುಣ ಚೆನ್ನಾಗಿದೆ.
ಹಾ
ಇವತ್ತಿಗೇನೋ ಜನ ನಾಲ್ಕು ಜನ ಹೊಗಳ್ತಾ ಇದ್ದಾರೆ ಅಂದ್ರೆ ಆ ಭಟ್ರಿಂದ. ಅದು ಬ್ರಾಹ್ಮಣರ ಅಡಿಗೆ.
ಹಾ.
ನಾವು ಸುಮ್ಮನೆ ಭಟ್ರ ಭೋಜನ ಹಾಕೊಂಡ್ಬಿಟ್ಟು ಅಡಿಗೆ ಯಾರೋ ಮಾಡೋದಲ್ಲ, ಬ್ರಾಹ್ಮಣರೇ ಮಾಡೋದು ಅವರೇ.
ಅವರೇ ಮಾಡ್ತಾರೆ ಯಾಕಂದ್ರೆ.
ಅಡಿಗೆ ಒಂದು ಹತ್ತು ಮುಕ್ಕಾಲಿಗೆ ಆನ್ಲೈನ್ ಸ್ಟಾರ್ಟ್ ಆಗುತ್ತೆ, ಹೋಟ್ಲು ಅಷ್ಟೊತ್ತಿಗೆ ಸ್ಟಾರ್ಟ್ ಆಗುತ್ತೆ.
ಹೌದಾ? ಆನ್ಲೈನ್ ಇರುತ್ತೆ ಎಲ್ಲ, ಹೋಗ್ತಾ ಇರುತ್ತಲ್ವ ಆನ್ಲೈನು?
ಹಾ, ಆನ್ಲೈನ್ ನಮ್ಮ ಸ್ವಿಗ್ಗಿ, ಝೊಮ್ಯಾಟೊ, ಡಿನ್ಜೋ ಇರುತ್ತೆ.
ಹಾಂ ಹಾಂ.
ಆರ್ಡರ್ ಮಾಡಿದ್ರೆ ಅದು ಗೊತ್ತಲ್ಲ, ಡಿನ್ಜೋ ಐಟಮ್ ಆ ಥರ ಆ ಥರದಲ್ಲಿ ನಾವು ಎಸ್ ಹಾಗೆ.
ಹೋಗುತ್ತೆ ಇವಾಗ ಏನು ಬಿಡಿ, ತರ್ಸ್ಕೋಬೋದು ಎಲ್ಲಿದ್ರು. ಆಮೇಲೆ ಇದು ಸರ್, ಊಟ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಮಧ್ಯಾಹ್ನದ್ದು? ರಾತ್ರಿದು ಎಷ್ಟು ಗಂಟೆಗೆ ಇರುತ್ತೆ ಸರ್?
ಮಧ್ಯಾಹ್ನ ನಮ್ಮದು ಆಲ್ಮೋಸ್ಟ್ ನಾವು ಹತ್ತು ಮುಕ್ಕಾಲಿಗೆ ಓಪನ್ ಆಗುತ್ತಾ, ಅಲ್ಲಿಂದ ಊಟ ಸ್ಟಾರ್ಟ್.
ಹಾಂ, ಹೌದಾ?
ಹಾಂ, ನೀವು ಎಷ್ಟೊತ್ತಿಗೆ ಬಂದರೂ ಊಟ ಅವೈಲೇಬಲ್.
ಹಾಂ ಹಾಂ.
ನೈಟ್ವರೆಗೂ, ನೈಟ್ ಹತ್ತು ಗಂಟೆವರೆಗೆ ಊಟ ಸಿಗುತ್ತೆ.
ಇವಾಗ ಏನಾದ್ರು ಮಧ್ಯಾಹ್ನ ನಾಲ್ಕು ಗಂಟೆ ಕ್ಲೋಸ್ ಆ ಥರ ಏನಿಲ್ವಲ್ಲ?
ಕ್ಲೋಸ್ ಅಂದ್ರೆ ಈಗ ನಮ್ಗೆ ಸಾಧಾರಣ ಈಗ ಸರ್ವಿಂಗ್ ಪ್ರಾಬ್ಲಮ್ ಎಲ್ಲ ಇದ್ರೆ ಒಬ್ರೊಬ್ರು ಬರೋದಾದ್ರೆ ಬಾಳೆಲೆ ಊಟ ಇರಲ್ಲ, ಅನ್ನ ಸಾಂಬಾರಂತೂ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ.
ಹಾಂ ಹಾಂ. ಬಾಳೆ ಊಟ, ಬಾಳೆಲೆ ಊಟನೂ ಫುಲ್ ಬೆಳ ಹನ್ನೊಂದುವರೆ ಹನ್ನೆರಡು ಗಂಟೆಯಿಂದ ರಾತ್ರಿವರೆಗೂ ಇರುತ್ತೆ.
ನಾನ್ ರಾತ್ರಿವರೆಗೆ ಇರುತ್ತೆ, ಮಧ್ಯದಲ್ಲಿ ಹಾ, ಆ ಥರನೂ ಕೊಡ್ತೀವಿ.
ಲೇಟ್ ಮೀಲ್ಸ್ ಇರುತ್ತೆ ಅನ್ನ ಸಾರು ಆ ಥರ ಏನೇನು ಕೊಡ್ತೀರಾ ಸರ್? ಅನ್ನ ಸಾರು ಮತ್ತೆ ಬೇರೆ ತಿಂಡಿಗಳು?
ಅನ್ನ, ಸಾಂಬಾರು, ರಸಮ, ಪಲ್ಯ, ಪಾಪಡು ಅಂತ ಒಂದು ಮಿನಿ ಮೀಲ್ಸ್ ಇರುತ್ತೆ.
ಹಾಂ
ಅದನ್ನ ತಗೊಳ್ಳೋದು ಕಮ್ಮಿ ಕೆಲವ್ರು ಮಾತ್ರ.
ಹಾಂ
ಬಾಳೆಲೆ ಊಟ ಅಂದ್ರೆ <clears throat> special ಅಂದ್ರೆ ಸ್ಪೆಷಲ್ ಅಂದ್ರೆ ನಿಮಗೆ ಒಂದು ಹದಿನಾಲ್ಕು ಹದಿನೈದು ಐಟಮ್ ಬರುತ್ತೆ ಒಬ್ಬಟ್ಟು ಊಟ ಅಂತ.
ಹ್ಮ್ ಇವಾಗ ಇಲ್ಲಿ ಮೆನ್ಷನ್ ಮಾಡಿದ್ವಿ ಅಲ್ಲ, ಇವತ್ತಿಂದು ನೋಡಿದ್ವಿ ಅಲ್ವಾ?
ಹೌದು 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 ಹೌದು
ಸಾಂಬಾರು, ಮಂಗಳೂರು ಸೌತೆ ಇದೆ, ರಸಮ್ ಇದೆ, ಮದ್ರಾ ರಸಮ್ ಎಲ್ಲ ಇದೆ ಇವತ್ತಿಂದು.
ಎಲ್ಲ ಐಟಮ್ ಇವತ್ತಿದೆ.
ಈ ರೀತಿ ಮೆನ್ಷನ್ ಮಾಡ್ತೀರಲ್ವಾ?
ಎಸ್,
ಇವಾಗ ಡೈಲಿ ಏನ್ ಸರ್ ಚೇಂಜಸ್ ಆಗುತ್ತಾ? ರಸಮ್ ಆಗ್ಲಿ, ಸಾಂಬಾರ್ ಆಗ್ಲಿ, ರೈಸ್ ಆಗ್ಲಿ ಏನಾದ್ರು ಚೇಂಜ್ ಆಗುತ್ತಾ ಡೈಲಿ?
ನಮ್ಮಲ್ಲಿ ಏಳು ದಿವಸಕ್ಕೆ ಏಳು ತರ ವೆರೈಟಿ ಮಾಡ್ತೀವಿ.
ಸೆವೆನ್ ಡೇಸ್ ಸೆವೆನ್ ತರ ವೆರೈಟಿ.
ಸೆವೆನ್ ಡೇಸ್ ಹೌದು,
ಒಂದು ಇವತ್ತು ಮಾಡಿದ ರಸಮ್ ಮತ್ತೆ ನೆಕ್ಸ್ಟ್ ವೀಕೆ ಸಿಗೋದು.
ನೆಕ್ಸ್ಟ್ ವೀಕೆ ಸಿಗೋದು. ಅಂದ್ರೆ ಒಂದು ಟೊಮೆಟೊ ರಸಮ್ ಅನ್ನೋದು ನಮ್ಮ ವಾರದಲ್ಲಿ ಒಂದು ಮೂರ್ನಾಲ್ಕು ಸತಿ ಬರುತ್ತೆ.
ಹಾಂ, ಅದು ರಿಪೀಟ್ ಆಗುತ್ತೆ. ಹಾಂ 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 ನಿಮ್ಮೆಡಿಂದ.
ಹೌದು, ಒಂದ್ ಎರಡು ಐಟಮ್ ಎಕ್ಸ್ಟ್ರಾ ಮಾಡ್ತೀವಿ. ಮೆಡ್ರಾಸು ಒಂದ್ ದಿವಸ, ಒಂದು ವಾರದಲ್ಲಿ ಒಂದ್ ದಿವಸ ಹುರುಳಿ ತಂಬುಳಿ ಅಂತ, ಸಾರಿ ಹುರುಳಿ ರಸಮ್ ಅಂತ ಅದನ್ನ ಮಾಡ್ತೀವಿ.
ಹಾಂ ಸರಿ. ಹಾಂ, ಹುರುಳಿ ರಸಮ್ ಅಂತನಾ?
ಅದ್ರಲ್ಲಿ ಹುರುಳಿ ರಸಂ ಹುರುಳಿಯಿಂದ ಮಾಡ್ತಾರೆ.
ಹಾಂ ಹಾಂ ಹಾಂ
ರಸಮಲ್ಲಿ ಒಂದ್ ಸ್ವಲ್ಪ ಹಾಕ್ಬಿಟ್ರೆ ಸಾಂಬಾರಲ್ಲಿ ಇವತ್ತು ಮಾಡಿದ ತರಕಾರಿ ನಾಳೆ ಮಾಡಲ್ಲ, ನಾಳೆ ಮಾಡಿದ್ ನಾಳೆ ಮಾಡಲ್ಲ.
ಹಾಂ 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 ಹಾಂ
ಸೆವೆನ್ ಡೇಸಿಗೆ ಸೆವೆನ್ ಟೈಪಲ್ಲಿ ಬರುತ್ತೆ, ಮಾಡ್ತೀವಿ.
ರಜಾ ಏನಿಲ್ವಾ? ಸೆವೆನ್ ಡೇಸ್ ಎಲ್ಲ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲ ಸರ್?
ಎಲ್ಲ ದಿವಸ ಇದೆ. ಸಂಡೇ ಮಾತ್ರ ನಮ್ಗೆ ಫೋರ್ ಓ ಕ್ಲಾಕಿಗೆ ಕ್ಲೋಸ್ ಆಗುತ್ತೆ ಮಧ್ಯಾಹ್ನ.
ಎಲ್ಲ ಪ್ರತಿ ಈವ್ನಿಂಗ್ ನೈಟ್ ಇರೋದಿಲ್ಲ, ಸಂಜೆ ಕ್ಲೋಸ್ ಆಗಿಬಿಡುತ್ತೆ.
ಹಾ, ಡಿನ್ನರ್ ಇರಲ್ಲ, ಸಂಜೆ ಕ್ಲೋಸ್ ಆಗುತ್ತೆ.
ಸಂಜೆ.
ರೆಗ್ಯುಲರ್ ಊಟ ಅಂತ ಚಪಾತಿ ಊಟ ಅನ್ಲಿಮಿಟೆಡ್ ಒನ್ ಟ್ವೆಂಟಿ.
ಹಾಂ ಹಾಂ ಅನ್ಲಿಮಿಟೆಡ್. ಅದರಲ್ಲಿ ಚಪಾತಿ ಲಿಮಿಟ್ ಇರುತ್ತಲ್ಲ?
ಚಪಾತಿ ಒಂದು ಲಿಮಿಟ್, ಮತ್ತೆಲ್ಲ ಅನ್ಲಿಮಿಟೆಡ್.
ಹಾಂ, ಚಪಾತಿ ಎಷ್ಟು ಕೊಡ್ತೀರಾ ಸರ್?
ನೀವು ಎರಡು ಚಪಾತಿ ಕೊಡ್ತೀವಿ, ಅನ್ಲಿಮಿಟೆಡ್.
ಎರಡು ಚಪಾತಿ ಕೊಡ್ತೀರಾ, ಮಿಕ್ಕಿದೆಲ್ಲ ಅನ್ಲಿಮಿಟೆಡ್.
ನೀವು ಎರಡನೇ ಸತಿ ಕೇಳಿದ್ರು ಹಾಕ್ತೀವಿ, ಇಲ್ಲ ಅಂತ ಹೇಳಲ್ಲ.
ಒನ್ ಹಾಂ ಹಾಕ್ತೀರಾ? ಹೇಳಲ್ಲ, ಇಲ್ಲ ಅಂತ ಹೇಳಲ್ಲ. ಹಾಂ, ತಿನ್ಬೋದು.
ಎಷ್ಟು ಬೇಕಾದ್ರೆ ತಿನ್ಬೋದು ಆ ಥರ.
ಎಷ್ಟಿದೆ ಸರ್ ಅದು?
ಅದು ಒನ್ ಟ್ವೆಂಟಿ.
One twenty. ಇವಾಗ ಪ್ಲೇಟ್ ಮೀನ್ಸ್ ಅಂತಂದ್ರೆ ಅದು ಏನೋ ರೈಸು ರಸಮ್ ಅವೆಲ್ಲ ಸಿಕ್ಸ್ಟಿ ರುಪೀಸ್ ಇದೆ.
ಅದು ಅದು ಸಿಕ್ಸ್ಟಿ ರುಪೀಸ್.
ಜಾಸ್ತಿ ತಗೊಳಲ್ಲ ಜಾಸ್ತಿ ಊಟ, ಯಾಕಂದ್ರೆ ಇಲ್ಲಿ ಪ್ರಸಿದ್ಧಿ ಹೊಂದಿರೋದೇ ಅದಕ್ಕೋಸ್ಕರ.
ಸುಮ್ಮನೆ ಒಂದು ಹಾ ಎಸ್ ಎಸ್
ಬಾಳೆ ಎಲೆ ಊಟ ಅನ್ನೋದು ಬಹಳ ಜನ ಶ್ರೇಷ್ಠವಾಗಿರುತ್ತೆ ಅಂತ.
ಎಸ್ ಎಸ್ ತುಂಬಾ ಎಲ್ಲ ಒಂದು ಟೆನ್ ಪರ್ಸೆಂಟ್ ಮಾತ್ರ ಪ್ಲೇಟ್ ಊಟ ಅದು ಇದು ತಗೋತಾರೆ.
ಹಾಂ ಹಾಂ ಟೈಮ್ ಇಲ್ದವರು.
ಅರ್ಜೆಂಟ್ ಊಟ ಮಾಡ್ಕೊಂಡು ಹೋಗ್ಬೇಕು, ಲಿಮಿಟ್ ಆ ತರ.
ಹಾಂ ಹಾಂ ಹಾಂ
ಅನ್ಲಿಮಿಟ್ ಚೆನ್ನಾಗಿ ಊಟ ಮಾಡ್ಬೇಕನ್ನೋರೆಲ್ಲ ಬಾಳೆಲೆ ಊಟ ಮಾಡ್ತಾರೆ.
ಸಮಾಧಾನ ಟೈಮ್ ಇದ್ದರೆ ಆರಾಮಾಗಿ ಅದನ್ನೇ ಜಾಸ್ತಿ ಪ್ರಿಪೇರ್ ಮಾಡ್ತಾರೆ.
ಎಸ್, ಅದೇ ಜಾಸ್ತಿ.
ಹೌದು ಹೌದು.
ಆಮೇಲೆ ಸ್ಪೆಷಲ್ ಮೀಲ್ಸ್ ಇರುತ್ತೆ ಒನ್ ಸಿಕ್ಸ್ಟಿ ರುಪೀಸು.
ಹಾಂ, ಒನ್ ಸಿಕ್ಸ್ಟಿ.
ಅದು ಒಬ್ಬಟ್ಟು ಊಟ ಅಂತ
ಅದು ಒಬ್ಬಟ್ಟು ಅದು ಇರುತ್ತೆ, ಡೈಲಿ ಇರುತ್ತಾ ಸರ್?
ಡೈಲಿ ಇರುತ್ತೆ, ಡೈಲಿ ಒಬ್ಬಟ್ಟು ಊಟ.
ಹಾಂ ಹಾಂ ಅದು ಒಬ್ಬಟ್ಟು ಊಟ, ಒಬ್ಬಟ್ಟು ಮತ್ತೆ ಚೇಂಜ್ ಆಗುತ್ತೆ, ಎಲ್ಲ ಸೇಮ್ ಐಟಮ್.
ಒಂದು ನಾಲ್ಕು ಐಟಮ್ ಎಕ್ಸ್ಟ್ರಾ ಕೊಡ್ತೀವಿ. ಅಪ್ಪೆ ಸಾರು ಅಂತ ಮಲೆನಾಡು ಶೈಲಿದು ಅಪ್ಪೆ ಸಾರು ಕೊಡ್ತೀವಿ, ಅದು ಫೇಮಸ್.
ಏನು ಓ ಅದು ಫೇಮಸ್ ಅಪ್ಪೆ ಸಾರು.
ಆಮೇಲೆ ರೈಸ್ ಐಟಮ್ ರೈಸ್ ಬಾತ್ ಒಂದು ಕೊಡ್ತೀವಿ.
ಹಾಂ ಹಾಂ
ಒಂದು ಬಜ್ಜಿ ಅಥವಾ ಪಕೋಡ ಅದ್ರಲ್ಲೂ ಚೇಂಜ್ ಇರುತ್ತೆ ದಿನ.
ಹಾಂ
ಆ ದಿವಸ ಏನಿರುತ್ತೋ ಅದನ್ನು ಕೊಡ್ತೀವಿ.
ಡೈಲಿ ಸ್ಪೆಷಲ್ ಊಟ ಹೋಳಿಗೆದು ಇರುತ್ತೆ, ರೊಟ್ಟಿ ಚಪಾತಿದು ಇರುತ್ತಲ್ವಾ?
ಎಲ್ಲ ಅವೈಲೇಬಲ್, ಎರಡು ರೀತಿ ಕೊಡ್ತೀವಿ.
ಎರಡು ಇರುತ್ತೆ. ಹಾಂ, ಅದಕ್ಕೆ ಇದಕ್ಕೂ ಒಂದು ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಇದೆ, ನಲ್ವತ್ತು ರೂಪಾಯಿ ಡಿಫ್ರೆನ್ಸ್ ಇದೆ.
ಇಪ್ ನಲವತ್ತು ರೂಪಾಯಿ ಡಿಫ್ರೆನ್ಸ್. ಹಾಂ, ಇದು ಒನ್ ಟ್ವೆಂಟಿ, ಅದು ಒನ್ ಸಿಕ್ಸ್ಟಿ.
ಹಾಂ, One sixty. ಆಮೇಲೆ ಇದೆಲ್ಲ ನೋಡಿದೆ ಸರ್ ಬೋರ್ಡು, ನೀವು ಸಾಂಬಾರು, ತಂಬುಳಿ, ರಸಮ್ಮು, ಪಲ್ಯ ಇದೆಲ್ಲ ಕೊಡ್ತಾ ಇದ್ದೀರಾ.
ಹಾಂ, ಹ್ಞೂ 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 ಡೈಲಿ ಡೈಲಿ.
ಕಾಲು ಕೆ ಜಿ, ಅರ್ಧ ಕೆ ಜಿ ಎಲ್ಲ ಇದೆ. ಅದು ಡೈಲಿ ಅವೈಲೇಬಲ್ ಇರುತ್ತಲ್ಲ ಸರ್?
ಈಗ ನೀವು ಮನೆಯಲ್ಲಿ ಈಗ ನಿಮಗೆ ಗೆಸ್ಟ್ ಬಂದರು, ಇವತ್ತು ರೈಸ್ ಮಾತ್ರ ಮಾಡಿದ್ದೀವಿ, ಸಾಂಬಾರು ಬೇಕು, ಪಲ್ಯ ಬೇಕು, ಎಲ್ಲ ಐಟಮು ಮಿನಿಮಮ್ ಕಾಲು ಕೆ ಜಿ ಟೂ ಫಿಫ್ಟಿ ಗ್ರಾಮಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ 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 ಕಾಲು ಕೆ ಜಿಯಿಂದ ತಗೋಬೇಕು. ಕಾಲು ಕೆ ಜಿ ಮೇಲೆ ಕಾಲು ಕೆ ಜಿ, ಅರ್ಧ ಕೆ ಜಿ, ಮುಕ್ಕಾಲು ಕೆ ಜಿ, ಒಂದು ಕೆ ಜಿ ಎಲ್ಲ ಇದೆ.
ತಗೋಬೇಕು, ಎಷ್ಟು ಬೇಕಾದ್ರೂ ಕೊಡ್ತೀವಿ ನಿಮ್ಮ ಮನೇಲಿ. ಹಾಂ, ಆ ಥರ.
ಹಾಂ,
ಈಗ ಒಂದು ಐವತ್ತು ಜನ ಬಂದರೆ ಐವತ್ತು ಜನರಿಗೂ ವ್ಯವಸ್ಥೆ ಇದೆ ನಮ್ಮ ಹತ್ರ, ವ್ಯವಸ್ಥೆ ಕೊಡ್ತೀವಿ, ಒಂದು ತಗೊಂಡು
ವ್ಯವಸ್ಥೆ ಇದೆ. ಓಹೋ, ಬಂದು ತಗೊಂಡು ಹೋಗ್ಬೋದು. ಮತ್ತೆ ಅದನ್ನು ಪಾರ್ಸಲ್ ನೀವು ಹೋಗುತ್ತಲ್ಲ ಸ್ವಿಗ್ಗಿ ಝೊಮ್ಯಾಟೊ ಅಲ್ಲಿ ಕಳ್ಸಿರ ಕಳಿಸ್ತೀರಲ್ವಾ ಅಲ್ಲಿ?
ಅದು ಕಳಿಸ್ತೀವಿ. ಕೆಲವರು ಅದ್ರಲ್ಲಿ ಕಾಸ್ಟ್ಲಿ ಆಗುತ್ತೆ, ನಾವು ಅಲ್ಲಿಗೆ ಬರ್ತೀವಿ ಅಂದ್ರೆ ಕಮ್ಮಿಯಲ್ಲಿ ನಿಮ್ಗೆ ಇಲ್ಲೇ ಸಿಗುತ್ತೆ.
ಹಾಂ ಹಾಂ ಅದಕ್ಕೆ ಚಾರ್ಜಸ್ ಉಳಿಯುತ್ತೆ.
ಹಾಂ, ಎಸ್ ಎಸ್ ಎಸ್.
ಬಂದು ಕೆಲವು ತಗೊಂಡು ಹೋಗ್ತಾರೆ ಇಲ್ಲೇ ಬಂದ್ಬಿಟ್ಟು. ಸರ್ ಬರ್ತಾ ಇರ್ತೀರಾ ನಮ್ಮ ಭಟ್ಟರ ಭೋಜನಕ್ಕೆ?
ವಾರಕ್ಕೆ ಒಂದ್ ಎರಡು ಸರ್ತಿ ಬರ್ತೀವಿ ರೀ.
ಬರ್ತಾನೆ ಇರ್ತೀರಾ ರೆಗ್ಯುಲರ್ ಆಗಿ? ಏನ್ ಸರ್, ಏನು ಊಟ ಮಾಡ್ತೀರಾ, ಅದು ಏನು ತೊಗೊಂಡು ಹೋಗ್ತೀರಾ ಇಲ್ಲಿ?
ಇಲ್ಲ, ನಮ್ಮ ಮನೇಲಿ ಅನ್ನ ಇದು ಮಾಡಿರುತ್ತೆ, ಒಂದೊಂದ್ ಸರ್ತಿ ಸಾಂಬಾರು, ಒಂದೊಂದ್ ಸರ್ತಿ ಸೈಡ್ಗೆ ಏನಾದ್ರು ವಡೆ ಇದು ಮಾಡಿರ್ತಾರೆ.
ಹಾಂ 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 ಹಾಂ
ಇಂಪಾರ್ಟೆಂಟ್ ನಮಗೆ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ, ಬಟ್ ಒಳ್ಳೆ ಟೇಸ್ಟಿ ಹೆಲ್ತಿ ಫುಡ್ ಇರುತ್ತೆ.
ಹಾ, ಹೆಲ್ತಿ ಫುಡ್.
ರೆಗ್ಯುಲರ್
ರಸಮು ಸಾಂಬಾರೆಲ್ಲ ತಗೊಂಡು ಹೋಗ್ತಾ ಇರ್ತೀರಾ?
ಒಂದೊಂದು ಸರ್ತಿ ಒಂದೊಂದು ತೊಗೊಂಡೋಗ್ತೀನಿ. ಇವತ್ತು ರಸಂ ಸಾಂಬಾರು ಎರಡು ತೊಗೊಂಡೋಗ್ತೀನಿ.
ಎರಡು ತಗೊಂಡು ಹೋಗ್ತಾ ಇದ್ದೀರಾ. ಊಟ ಮಾಡಿದಿರಲ್ಲ ಹಿಂದೆಲ್ಲ? ಊಟ ಮಾಡಿ
ಹಾ, ಮುಂಚೆ ಊಟನೂ ಇಲ್ಲೇ ಬಾಳೆ ಎಲೆ ಊಟನೂ ಮಾಡಿದೀವಿ.
ಮಾಡಿದಿರಲ್ವಾ? ಹಾ ಹಾ, ರೆಗ್ಯುಲರ್ ಹಂಗಾದ್ರೆ ನೀವು.
First class. Oh yes, healthy food, reasonable ಆಗಿರುತ್ತೆ, ಬರ್ಬೋದು ಯಾರು.
ಹಾ
ಈಗ ಇಲ್ಲಿ ಬಂದು ಊಟ ಮಾಡೋದ್ಕಿಂತ ಮನೆಗೆ ತಗೊಂಡು ಹೋಗೋದೇ ಜಾಸ್ತಿ.
ಹಾ, ಮನೆ ತಗೊಂಡೋಗಿ ಜಾಸ್ತಿ
ಹತ್ತು ಕಿಲೋಮೀಟರ್ ಹನ್ನೆರಡು ಕಿಲೋಮೀಟರ್ ಇಂದೆಲ್ಲ ಬರ್ತಾರೆ, ಅಲ್ಲಿಂದೆಲ್ಲ ಬರ್ತಾರೆ.
ಅಲ್ಲಿಂದೆಲ್ಲ ಬರ್ತಾರೆ. ಮತ್ತೆ ಫೋನ್ ಮಾಡ್ತಿರ್ತಾರಲ್ಲ ಸರ್, ಬೇಕಾದಾಗ ಇಷ್ಟು ಬೇಕು ನಮಗೆ ಇಪ್ಪತ್ತು ಜನಕ್ಕೆ ಮೂವತ್ತು ಜನಕ್ಕೆ ಅಂತ.
ಫೋನು ಮಾಡಿ. ಎಸ್ ಎಸ್ ಕ್ಯಾಟ್ರಿಂಗ್ ವ್ಯವಸ್ಥೆ ಇದೆ.
ನಾವು ಕ್ಯಾಟ್ರಿಂಗ್ ಕಳಿಸ್ತೀರಾ?
ಹಾ, ನಾವು ಈಗ ಒಂದು ತ್ರೀ ಹಂಡ್ರೆಡ್ ಮೆಂಬರ್ಸ್ ವರೆಗೂ ತಗೊಂಡಿದ್ದೀವಿ ಇಲ್ಲಿವರೆಗೆ.
ಹಾ ಹಾ,
ಸಾಧಾರಣ ನಮ್ಗೆ ಬರೋದೇನು ಕೇಳಿದ್ರೆ ಒಂದು ಫಿಫ್ಟಿ ಮೆಂಬರ್ಸ್ ಹಂಡ್ರೆಡ್ ಮೆಂಬರ್ಸ್ ಜಾಸ್ತಿ.
ಜಾಸ್ತಿ ಬರ್ತಾರೆ. ಹಾ, ಹೌದೌದು ಹೌದು.
ಯಾಕಂದ್ರೆ ಚೌಟ್ರಿಯಲ್ಲಿ ಮಾಡೋಕ್ಕಾಗಲ್ಲ, ಮನೇಲಿ ವ್ಯವಸ್ಥೆ ಕಷ್ಟ ಆಗುತ್ತೆ. ನಮ್ಗೆ ಆರ್ಡರ್ ಕೊಡ್ತಾರೆ, ನಾವು ಅದನ್ನ ಸರ್ವಿಸ್ ಕೊಟ್ಟಿದ್ದು ಇದೆ.
ಹಾ, ಇವಾಗ ಫಂಕ್ಷನ್ ಫಂಕ್ಷನ್
ಎಲ್ಲ ವ್ಯವಸ್ಥೆ. ನೀವೊಂದು ಒಂದ್ ಮೂವತ್ತು ಜನ ಅಂದ್ರೆ ಫಂಕ್ಷನ್ ಇದೆ. ಎಲ್ಲ ಇವತ್ತಿಗೆ ಏಳನೇ ವರ್ಷ ನಡ್ಸ್ಕೊಂಡ್ ಬಂದಿದ್ದೇವೆ.
ಏಳು ವರ್ಷ ನಡೀತಾ ಇದೆ.
ಹೌದು.
ಸರ್, ಇವತ್ತು ಊಟ ತಗೊಂಡಿದ್ದೀರಾ?
ಹೌದು, ರೆಗ್ಯುಲರ್ ಬಾಳೆಲೆ ಊಟ ಅಂತ ಕೊಟ್ಟಿದ್ದಾರೆ.
ಹಾ ಹಾ
ತುಂಬಾ ರುಚಿಕರವಾಗಿರೋ ಹಾಗಿದೆ. ಆ, ಮುಂಚೆನೂ ಬರ್ತಾ ಇದ್ವಿ ನಾವು ಭಟ್ರ ಭೋಜನಕ್ಕೆ. ತುಂಬಾ ಟೇಸ್ಟಿ ಫುಡ್, ಹೆಲ್ತಿ ಫುಡ್. ಯಾವ ರೀತಿನೂ ಹೊಟ್ಟೆಲಿ ಇದಾಗೋದು, ಗ್ಯಾಸ್ ಆಗೋದು, ಆ ಥರದ್ದು ಏನೂ ಅನ್ಸಿಲ್ಲ ನಮಗೆ. ಒಂಥರ ಡೀಸೆಂಟ್ ಫುಡ್, ಸಿಂಪಲ್ ಆಗಿರುತ್ತೆ, ಇಷ್ಟ ಆಗುತ್ತೆ ನಮ್ಗಿದು. ಅವಾಗ ಹ.
ಹಾ, ನನ್ ನಿಮ್ಗೆ ನೆನ್ಸ್ಕೊಂಡೇ ಬರ್ತಾ ಇರ್ತೀರಾ?
ಹೌದೌದು, ಬಂದಾಗ ಇದಾದಾಗೆಲ್ಲ ಇಲ್ಲಿಗೆ ಬರೋದೆ ಊಟಕ್ಕೆ. ಆ ಥರ.
ಆಮೇಲೆ ಹಾಗೆ ನಮ್ಮಲ್ಲಿ ಸೆಲೆಬ್ರಿಟಿಗಳು ಬರ್ತಾರೆ ತುಂಬಾ ಜನವ್ರ ಮನೆಗೆ.
ಹೌದ್ರಾ? ಯಾರ?
ಈಗ ಇಲ್ಲಿ ಬರೋದು ಪ್ರಾಬ್ಲಮ್ ಆಗತ್ತೆ ಅಂದ್ಬಿಟ್ಟು ಆನ್ಲೈನ್ ಅಲ್ಲಿ ತರ್ಸ್ಕೊ.
ಹಾ, ಆರ್ಡರ್. ಹಾ, ಕರೆಕ್ಟ್. ಅವ್ರು ಬಂದಾಗ ಸುಮ್ಮನೆ ಜನಗಳು ಇರ್ತಾರೆ ಅಂತ ಅವರಿಗೆಲ್ಲ ತೊಂದರೆ ಆಗುತ್ತೆ ಅಂತ ಮನೆಗೆ ಆರ್ಡರ್ ತರ್ಸ್ಕೊಂತಾರೆ.
ಹೌದು ಹೌದು. ವಿಜಯ್ ಪ್ರಕಾಶ್ ಅವರಿಗೂ ನಮ್ಮ ಊಟ ಅಂದ್ರೆ ಭಾರಿ ಇಷ್ಟ, ಸಿಂಗರ್ ಅವರು ತುಂಬಾ ಸತಿ ತರ್ಸ್ಕೊಂಡಿದ್ರು.
ಅದೇ ಸಿಂಗರು. ಹಾ, ಅವರು ಬಿಡಿ, ಅವರು ನೋಡಿದ್ವಿ ಬಹಳಷ್ಟು ಹೋಟ್ಲಿಗೆ ಹೋಗ್ತಿರ್ತಾರೆ ಅವ್ರು.
ಪ್ರಭಾಸ್ ಸ್ಟುಡಿಯೋ ಅಂತ ಇಲ್ಲ ಪಕ್ಕದಲ್ಲಿದೆ, ಅಲ್ಲಿ ಯಾರೇ ಸೆಲೆಬ್ರಿಟಿ ಬಂದ್ರು ನಮ್ಮ ಹೋಟ್ಲಿಂದ ಊಟ ಹೋಗುತ್ತೆ.
ಹಾ ಹಾ
ಸೀರಿಯಲ್ ಆಕ್ಟರ್ಸ್ ಬರ್ತಾರೆ, ನಂಗೆ ಹೆಸರು ಹೇಳಕ್ ಬರಲ್ಲ, ಸೀರಿಯಲ್ ಆಕ್ಟರ್ಸ್ ಬರ್ತಾರೆ, ತುಂಬಾ ಇಷ್ಟ ಪಡ್ತಾರೆ ಅಷ್ಟೇ.
ಹಾ ಹಾ ಹಾ, ಬಹಳಷ್ಟು ಮಂದಿ ಇದ್ದಾರೆ. ಹಾ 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 ಹಾ,
ಹೋಟ್ಲು ಚಿಕ್ಕದು, ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಕಾನ್ಸೆಪ್ಟ್ ಇಲ್ಲ ನಮ್ದು, ಅದೊಂದು ಮೈನ್ ಹಾಕಲ್ಲ.
ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ, ಅದೊಂದು ಮೇನ್. ಹಾ
ಹೌದು, ಆದ್ರಿಂದ ನಮ್ಮ ಊಟ ಎಲ್ಲ ಕಡೆ ಫೇಮಸ್ ಆಗಿದೆ.
ಹಾ, ಕ್ಯಾಟ್ರಿಂಗ್ ಹಾಕಲ್ಲ.
ಕ್ಯಾಟ್ರಿಂಗಿಗೂ ಹಾಕಲ್ಲ, ಟೇಸ್ಟಿಂಗ್ ಪೌಡ್ರು ವೆನಿಗರು ಯಾವ ಲ್ಯಾಬಿಗೆ ಕೊಟ್ಟರು ಹಂಡ್ರೆಡ್ ಪರ್ಸೆಂಟ್ ನಾವು ಗ್ಯಾರಂಟಿ ಕೊಡ್ತೇವೆ.
ಹಾ ಹಾ, ಅದು ಈರುಳ್ಳಿ ಬೆಳ್ಳುಳ್ಳಿ ಬಳಸೋದಿಲ್ಲ ಅಂತ ಹೇಳ್ತಾರೆ ಎಲ್ಲ, ಕರೆಕ್ಟ್.
ಬಳಸೋದೇ ಇಲ್ಲ. ಹೌದು ಹೌದು, ಫೈನಲ್ ಮಾಡಿದ್ವಿ.
ಯಾಕಂದ್ರೆ ಪಕ್ಕ ಬ್ರಾಹ್ಮಣರ ಭೋಜನ ಅಂತಾನೆ ಇದು ಶೈಲಿಯಲ್ಲಿ ಇರುತ್ತೆ, ಆ ಶೈಲಿಯಲ್ಲಿ.
ಯಾಕಂದ್ರೆ ಈಗ ಬೇರೆಯವರು ಕೆಲವರು ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ, ಆದ್ರಿಂದ ನಾವು ಅದನ್ನ ಏಳು ವರ್ಷದಿಂದ ಮೇಂಟೈನ್ ಮಾಡಿದ್ದೀವಿ, ಇವತ್ತಿಗೂ ಉಪಯೋಗಿಸಲ್ಲ.
ಹಾ, ತಿನ್ನಲ್ಲ. ಹಾ ಹಾ ಹಾ
ಎಲ್ಲಾದ್ರೂ ಒಂದು ಕೆಲವೊಂದು ಐಟಮ್ ಪಲಾವಿಗೆಲ್ಲ ಹಾಕಿದ್ರೆ ಆಲ್ಮೋಸ್ಟ್ ನಾವು ಹೇಳ್ತೇವೆ ಇದಕ್ಕೆ ಹಾಕಿದ್ದೀವಿ, ಬಳಸಲ್ಲ ಬಳಸಲ್ಲ ಇಲ್ಲ, ಯೂಸ್ ಮಾಡೋದೇ ಇಲ್ಲ, ಯೂಸ್ ಮಾಡೋದೇ ಇಲ್ಲ.
ಹಾ, ಹೇಳ್ತೀರಾ? ಹಾ ಹಾ, ಊಟದಕ್ಕಂತ ಬಳಸಲ್ಲ ಇದನ್ನು ಮಾತ್ರ, ಎರಡು ಊಟದಲ್ಲೂ ಮಾಡಲ್ಲ, ಸ್ಪೆಷಲ್ ಊಟ ಆಗ್ಲಿ ಮಾಮೂಲು ಊಟ ಆಗ್ಲಿ. ಹ್ಮ್, ಸಾಕು.
ಫಸ್ಟು ಹೋಳಿಗೆ ತಿನ್ಬಿಡೋಣ. ಹೋಳಿಗೆ ಊಟನೂ ಇರುತ್ತೆ, ಅದೇ ರೀತಿ ಸ್ಪೆಷಲ್ ಊಟ ಅದು ಚಪಾತಿ ಊಟನೂ ಇರುತ್ತೆ. ನಾನು ಹೋಳಿಗೆ ತೊಗೊಂಡಿದ್ದೀನಿ ಎಕ್ಸ್ಟ್ರಾ, ಚಪಾತಿ ಊಟ ಇತ್ತು, ಇದು ತೊಗೊಬೋದು. ಚಪಾತಿ ಊಟ ತೊಗೊಂಡು ಹೋಳಿಗೆ ಒಂದು ಸಪ್ರೇಟ್ ತೊಗೊಬೋದು. ಬೇಡ ಅಂತಂದರೆ ಚಪಾತಿ ಊಟನೇ ತೊಗೊಳ್ಬೋದು, ನೂರ ಇಪ್ಪತ್ತು ರೂಪಾಯಿ. ಸ್ಪೆಷಲ್ ಊಟ ಅಂದರೆ ಒನ್ ಸಿಕ್ಸ್ಟಿ ಆಗುತ್ತೆ. ಅದೇ ರೀತಿ ಚಪಾತಿಗೆ ಕಾಳಿನ ಪಲ್ಯ, ಮಿಕ್ಸ್ ಕಾಳು ನೋಡಿ, ಕೋಸಿಂದು ಬಜ್ಜಿ ಇರುತ್ತೆ, ಹಪ್ಪಳ, ಕೋಸುಂಬ್ರೆ, ವಾಂಗಿಬಾತು ಇವಾಗ ಸ್ಪೆಷಲ್ಲು. ಒಂದೊಂದು ರೈಸ್ ಇರುತ್ತೆ, ವಾಂಗಿಬಾತು, ಪಾಯಸ ಚೆನ್ನಾಗಿದೆ, ಪಾಯಸ ಚೆನ್ನಾಗಿದೆ. ಸಾಕು ಸಾಕು ಸಾಕು. ತಂಬುಳಿ ಹಾಕಿ ಒಂದು ಸ್ವಲ್ಪ. ಸರ್ ತಂಬುಳಿ ಏನೇನಿರುತ್ತೆ? ತಂಬುಳಿ ಮತ್ತು ರಸಮ್ಮ, ಸಾಂಬಾರು, ರಸಮ್, ಮೊಸರಲ್ಲ. ಇದು ತಂಬುಳಿ. ತಂಬುಳಿ ಟೇಸ್ಟ್ ನೋಡ್ಬೇಡ. ಮಲೆನಾಡಲ್ಲಿ ತಂಬುಳಿ ಅಂದರೆ ಒಂದು ಸ್ಪೆಷಲ್ಲು, ವೆರೈಟಿ ವೆರೈಟಿ ತಂಬುಳಿ ಮಾಡ್ತಾರೆ, ಚೆನ್ನಾಗಿದೆ. ಆಗ ರಸಮ್ ಸಾಕು ಬಿಡಿ, ರಸಮ್ ಟೇಸ್ಟ್ ಮಾಡೋಣ. ಚೆನ್ನಾಗಿದೆ ರಸಮ್ ಒಳ್ಳೆ. ಆ ಹೋಳಿಗೆ ಊಟದ್ದು ಹೋಳಿಗೆ ಸಾರು ಇರುತ್ತಲ್ಲ, ಆ ರೀತಿ ಟೇಸ್ಟ್ ಬರ್ತಾ ಇದೆ. ಬರಲ್ವಾ? ಹ್ಞೂ, ಸಾಕು ಬಿಡಿ. ಸಾಂಬಾರು ಚೆನ್ನಾಗಿದೆ, ಅದು ಮೊಸರಿದೆ, ಸಾಕು ಬಿಡಿ. ನೋಡಿ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದೀನಿ, ಇನ್ನು ಯಾವುದು ಬಿಡಲ್ಲ. ಮಜ್ಜಿಗೆ ಇದೆ, ಅಪ್ಪೆ ಹುಳಿ ಇದೆ, ಅಪ್ಪೆ ಹುಳಿ ಕುಡಿದು ಬಿಡ್ತೀನಿ. ಚೆನ್ನಾಗಿದೆ, ಸಾಕಾಗಿದೆ ಅಪ್ಪೆ ಹುಳಿ ಮಾತ್ರ. ಒಂದು ವೇಳೆ ನೋಡಿದ್ರಲ್ಲ, Bhats Kitchen ಭಟ್ಟರ ಭೋಜನ ಬನಶಂಕರಿಯಲ್ಲಿ ಬರುತ್ತೆ. ನನ್ನ ಅಡ್ರೆಸ್ಸು, ಲೊಕೇಶನ್, ಫೋನ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ಯಾರ್ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಹೆಚ್ಚು ಜನಕ್ಕೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಅತ್ಯಮೂಲ್ಯ. ವಿಡಿಯೋ ಚೆನ್ನಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನೆಕ್ಸ್ಟ್ ಇದೇ ತರ ಇನ್ನೊಂದು ವಿಡಿಯೋದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ ಯು.